ಸಾಮಾನ್ಯ ಮನುಷ್ಯ ಶರಣರಲ್ಲಿಯೇ ನಿಜ ಶರಣ ಅನಿಸಿಕೊಂಡಂತಹ ನಮ್ಮ ಈ ಒಂದು ಸಮಾಜದ ಅಂಬಿಗರ ಚೌಡಯ್ಯನವರಿಗೆ ಅವಮಾನ ಮಾಡ್ತಾರಪ್ಪ ಅಂತಂದ್ರೆ ಅವರು ಕೀಳು ಬುದ್ಧಿಯವರು ಅಂತ ಇದ್ರ ಮೇಲೆ ಗೊತ್ತಾಗ್ತದೆ. ಅವ್ರು ಯಾರು ಶರಣರಲ್ಲ ಮಾತಾಡ್ಬೇಡ.
ಡಿಸ್ಟ್ರಿಕ್ಟ್ಗೆ ಒಂದು ST certificate ಕೊಡುವಂಥದ್ದಾಯಿತು ಬಂಧುಗಳೇ. ಹೀಗೆ ಇನ್ಮೇಲಾದ್ರೂ ಕೂಡ ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ, ಅವ್ರ ಮುಂದೆ ಈ ಒಂದು ಸಮಸ್ಯೆಯನ್ನು ಇಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. 95ರಲ್ಲಿ ಇದೇ ದಿವಂಗತ ಬಿ ನಾರಾಯಣರವರು ನನ್ನ ಯಜಮಾನರು ಎಷ್ಟೋ ಕುಟುಂಬಗಳಿಗೆ ಇವತ್ತಿನ ದಿನ ಎಷ್ಟೋ ಕುಟುಂಬಗಳ ಮನೆಯಲ್ಲಿ ದೀಪ ಉರಿತಾ ಇದೆ. ಅವರು ST certificate ತಗೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ.
ಯಾವುದೇ ಆಗಲಿ ಕೆರಳಿದರೆ
ಅದು ನನ್ನ ಬೇಕಾಗಿದ್ದನ್ನ ಅದು.
ಇಲ್ಲಿನೂ ಕೂಡ ಹುಲಿ ಆಗ್ತದಂತ. ಆದ್ರ ಎಲ್ರೂ ತಿಳ್ಕೋಬೇಕು, ನಾವು ಕೂಡ ಯಾವ್ದ್ರಲ್ಲಿ ಕಮ್ಮಿ ಇಲ್ಲ ಅನ್ನೋದಕ್ಕ ಇವತ್ತಿನ ಒಂದು ಹೋರಾಟನೇ ಸಾಕ್ಷಿ ಅಂತಕ್ಕಂಥ ಮಾತು. ನಾವು ನಿಮ್ಮ ಹಕ್ಕನ್ನ ನಾವು ಕೇಳ್ತಾ ಇಲ್ಲ, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ನಮಗ ಹಕ್ಕು ಕೊಡ್ತಕ್ಕಂಥದ್ದು ಸರ್ಕಾರ ಮತ್ತು ಆಯೋಗ. ಅವರು ನಮ್ಮ ಬಗ್ಗೆ ಪರಿಶೀಲನೆ ಮಾಡಿ ನಮ್ಮ ಹಕ್ಕನ್ನು ನಮಗ್ ಕೊಡ್ತಾ ಇದ್ದಾರೆ ಹೊರತಾಗಿ ನಾವು ಯಾರ್ದನ್ನ ನಾವು ಕಸ್ಕೊಂತ ಕೆಲಸ ನಾವು ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ನಿಜ ಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರತಿ ಬಾರಿಯೂ ಕೂಡ ಸಮಾಜದಿಂದ ಹೋರಾಟ ಆಗಲ್ಲ ಅನ್ನುವ ಮಟ್ಟಿಗೆ ಏನ್ ಹೇಳ್ತಾ ಇದ್ರು. ಇವತ್ತು ಯಾವುದೇ ಆಗಲಿ ಕೆರಳಿದರೆ ಇಲ್ಲಿನೂ ಕೂಡ ಹುಲಿ ಆಗ್ತದಂತ. ಆದ್ರ ಎಲ್ರೂ ತಿಳ್ಕೋಬೇಕು, ನಾವು ಕೂಡ ಯಾವ್ದ್ರಲ್ಲಿ ಕಮ್ಮಿ ಇಲ್ಲ ಅನ್ನೋದಕ್ಕ ಇವತ್ತಿನ ಒಂದು ಹೋರಾಟನೇ ಸಾಕ್ಷಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಬಂಧುಗಳೇ, ತಾವೆಲ್ಲರೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂತ್ಕೋಬೇಕು. ಯಾಕಂದ್ರೆ ಸಮಾಜದ ಎಲ್ಲ ಮುಖಂಡರು ಮಾತಾಡೋರಿದ್ದಾರೆ. ನೀವು ಬರೇ ಸಮಯಕ್ಕೆ ಕೂತ್ಕೊಳ್ಳಕ್ಕೆ ಭಯ ಪಟ್ಕೊಂಡ್ರೆ 40 ವರ್ಷದಿಂದ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ನೀವು ವಿಚಾರ ಮಾಡಬೇಕು. ಇವತ್ತು ನೀವು 3 ತಾಸಿಗೆ ಬಾಸತ್ತು ಯಾರು ಹೋಗ್ಬಾರ್ದು. ಇವತ್ತು ಮಳೆ ಬರ್ಲಿ, ಏನಾದ್ರೂ ಆಗ್ಲಿ. ಇನ್ನ ಪೂಜ್ಯ ಗುರುಗಳ ಅಲ್ಲಿಂದ ಅವರು ಹಾವೇರಿಂದ ಬಂದಿದ್ದಾರೆ, ಮಲ್ಲಣ್ಣಪ್ಪ ಮುತ್ತವರದಾರ. ಪೂಜ್ಯರು ಕೂಡ ಕೊಡುವಂತ ವಚನ ಮತ್ತು ಮಾತನ್ನ ತಾವೆಲ್ಲರೂ ಕೂಡ ಬಹಳ ಶಾಂತಿಯಿಂದ ಕೇಳಬೇಕು. ಅದರ ಜೊತೆ ಜೊತೆಗೆ ಯಾವಾಗ್ಲೂ ಸಮಾಜ ಸಂಘಟನೆ ಆಗ್ಬೇಕಂದ್ರ ಶಿಕ್ಷಣ, ಆರ್ಥಿಕ, ರಾಜಕೀಯ ಇವು ಮೂರು ಇದ್ದಾಗ ಎಲ್ಲರೂ ನಮ್ಮ ಹತ್ರಕ್ಕೆ ಬರ್ತದೆ.
ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ರಾಜಕೀಯವಾಗಿ ಬಂದೊತ್ತಿನಾಗ ಎಲ್ಲಂದ್ರೆ ಎಲ್ಲಿ ಯಾರೋ ಕರೆದ್ರ ಅಂತೇಳಿ ಅವರಿಂದ ಬೆನ್ನತ್ತಿ ಹೋಗ್ತಕ್ಕಂಥದ್ದು ಬಿಟ್ಟು ಒಗ್ಗಟ್ಟಾಗಿ ಇವತ್ತೆಂಗ ನಾವು ಬಲ ಪ್ರದರ್ಶನ ಮಾಡ್ತಾ ಇದ್ದೀವಿ, ಅದೇ ರೀತಿಯಾಗಿ ಮಾಡಿದಾಗ ನಾವೆಲ್ಲವನ್ನ ಎಸ್ಟಿಯನ್ನು ಕೂಡ ನಾವು ಸಾಧಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಜೊತೆಗೇನೆ ನಾವು ಯಾರ ಹಕ್ಕನ್ನು ತಗೋತಾ ಇಲ್ಲ, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಇತಿಹಾಸದ ಪ್ರಕಾರವಾಗಿ ನೋಡ್ತಾ ಬಂದಾಗ ರಾಜ್ಯ ಮನೆತಿಂದನೂ ಕೂಡ ತಳವಾರಿಕರಿಗಿಂತ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಕೋಲಿ ಕಬ್ಬಲಿಗ ಸಮಾಜದವರು. ಆ ಸಮಾಜದಲ್ಲೇನೆ ತಳವಾರ ಅಂತಕ್ಕಂಥ ಪದವನ್ನ ನಮ್ಮ ರಕ್ತಗತ ನಮ್ಮ ಇದಕ್ಕೆ ಬಂದ್ಬಿಟ್ಟಿದೆ. ಈಗ ಅದನ್ನು ಕೊಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಯಾರಿಂದನೂ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಮೀಸಲಾತಿಯ ಬಗ್ಗೆ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ದಯಮಾಡಿ ನಮ್ಮ ಎಲ್ಲ ಸೋದರ ಸಮಾಜದವರು ಒಂದನ್ನು ಅರ್ಥ ಮಾಡ್ಕೋಬೇಕು. ನಾವು ನಿಮ್ಮ ಹಕ್ಕನ್ನ ನಾವು ಕೇಳ್ತಾ ಇಲ್ಲ, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ನಮಗ ಹಕ್ಕು ಕೊಡ್ತಕ್ಕಂಥದ್ದು ಸರ್ಕಾರ ಮತ್ತು ಆಯೋಗ. ಅವರು ನಮ್ಮ ಬಗ್ಗೆ ಪರಿಶೀಲನೆ ಮಾಡಿ ನಮ್ಮ ಹಕ್ಕನ್ನು ನಮಗೆ ಕೊಡ್ತಾ ಇದ್ದಾರೆ ಹೊರತಾಗಿ ನಾವು ಯಾರ್ದನ್ನ ನಾವು ಕಸ್ಕೊಂತ ಕೆಲಸ ನಾವು ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದ ವರ್ಗದ ಶರಣರು ಅಲ್ಲಿ ಇದ್ರು. ಆ ಎಲ್ಲ ಶರಣರು ಕೂಡ ಎಲ್ಲ ಸಮುದಾಯಕ್ಕೆ ಬಹಳ ಪೂಜ್ಯರಾಗಿರ್ತಾರ. ಹಾಗಾಗಿ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿ ಅವನು ಮನುಷ್ಯನೇ ಅಲ್ಲತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಗುರು ಹಿರಿಯರಿಗೆ ನಮ್ಮ ಯಾವುದೇ ಸಮಾಜದ ಗುರು ಆಗಿದ್ರೆ ಅವರು ನಮಗೆ ಮಾರ್ಗದರ್ಶಕರಿರ್ತಾರೆ. ಅಂತ ಮಾರ್ಗದರ್ಶಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಚೌಡಯ್ಯನವರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ದಯಮಾಡಿ ಸಮಾಜದವ್ರು ಏನ್ ಬಂದಿದ್ದೀರಿ, ಇವತ್ತು ಇರ್ತಕ್ಕಂಥ ಕಾರ್ಯಕ್ರಮವನ್ನ ಪೂರ್ಣಗೊಳಿಸ್ಕೊಂಡು ಹೋಗ್ಬೇಕು. ಯಾರು ಕೂಡ ಅವಸರದಲ್ಲಿ ಹೋಗ್ಬಾರ್ದು ಅಂತಕ್ಕಂಥ ಮಾತನ್ನ ಹೇಳುತ್ತಾ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೆ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ದಿನ ಅಂತೂ ಬಂದು ಕೂಡಂಗಿಲ್ಲ, ಇವತ್ತಿನ ದಿನ ಬಂದಿ ಒಂದೆರಡು ನಿಮಿಷ ಕುಂದ್ರಿ. ನಾ ಹೇಳೋದೇನಪ್ಪ ಅಂತಂದ್ರ, ಇಷ್ಟೊತ್ತನ ಎಲ್ಲಾ ಹಿರಿಯರು ಸಮಾಜದ ಬಗ್ಗೆ ಎಲ್ಲೆಲ್ಲಿ ಯಾವ ರೀತಿ ಅನ್ಯಾಯ ಆಗ್ಯದ ಅನ್ನೋದು ಹೇಳ್ಯಾರ. ನಮಗೊಂದು ಏನು ಮನ್ಸಿಗೆ ಕಾಡ್ಲತ್ತಪ್ಪ ಅಂತಂದ್ರ, ಯಕ್ಕಶ್ಚಿತ್ ಒಬ್ಬ ಮನುಷ್ಯ, ಯಕ್ಕಶ್ಚಿತ್ ಒಬ್ಬ ಸಾಮಾನ್ಯ ಮನುಷ್ಯ ಶರಣರಲ್ಲಿಯೇ ನಿಜ ಶರಣ ಅನಿಸಿಕೊಂಡಂತಹ ನಮ್ಮ ಈ ಒಂದು ಸಮಾಜದ ಅಂಬಿಗರ ಚೌಡಯ್ಯನವರಿಗೆ ಅವಮಾನ ಮಾಡ್ತಾರಪ್ಪ ಅಂತಂದ್ರ ಅವರು ಕೀಳು ಬುದ್ಧಿಯವರು ಅಂತ ಇದ್ರ ಮೇಲೆ ಗೊತ್ತಾಗ್ತದೆ. ಅವ್ರು ಯಾರು ಶರಣರೆಲ್ಲ ಮಾತಾಡ್ದವರು. ಯಾವುದೇ ಸಮಾಜದ ಗುರುವಿನ ಬಗ್ಗೆ ಮಾತಾಡಕ್ಕ ಯಾರಿಗೂ ಯಾವುದೇ ಅಧಿಕಾರ ಇಲ್ಲ, ಹಕ್ಕುಗಳಿಲ್ಲ. ತಾಕತ್ತಿದ್ರೆ ಬದುಕಿದವ್ರ ಜೊತೆ ಮಾತಾಡ್ಬೇಕು. ನಮಗ್ ನೀವ್ ಅಂತೀರಿ, ನಿಮಗ್ ನಾವ್ ಅಂತೀವಿ. ಆದರೆ 12ನೇ ಶತಮಾನದಲ್ಲಿ ಬಸವಣ್ಣನವರು ಪ್ರತಿಯೊಂದು ಜಾತಿಯಿಂದ ಎಲ್ಲಾ ಶರಣರನ್ನ ಸೇರಿಸಿಕೊಂಡಂತ ಒಬ್ಬ ಮಹಾನ್ ಶರಣರಿಗೆ ಅಂತೀರಪ್ಪ ಅಂತಂದ್ರ ನಿಮ್ಮಗರ ನೀಚ ಬುದ್ಧಿ ಎಲ್ಲಿಗೆ ಬಂದು ಮುಟ್ಟ್ಯದ ಅನ್ನೋದು ಗೊತ್ತಾಗ್ತದೆ. ಅದಕ್ಕಾಗಿ ದಯವಿಟ್ಟು ತಮ್ಮಲ್ಲಿ ನನ್ನದೊಂದು ಕಳಕಳಿ ವಿನಂತಿ ಅದ. ನೋಡ್ರಿ, ಇಷ್ಟು ಜನ ಇಲ್ಲಿ ಸೇರಿರಪ್ಪ ಅಂತಂದ್ರ ನಿಮಗೆ ಯಾರಿಗೂ ಫೋನ್ ಪೇನು ಮಾಡಿಲ್ಲ, ಗೂಗಲ್ ಪೇನು ಯಾರು ಮಾಡಿಲ್ಲ. ಕರೆನಾ ಸುಳ್ಳ? ಇದು ಯಾಕೆ ಸೇರಿದಾರಪ್ಪ ಅಂತಂದ್ರ ನಮ್ಮಲ್ಲಿರೋ ಕಿಚ್ಚು ನಮ್ಮ ಸ್ವಾಭಿಮಾನಕ್ಕೆ ಸೇರಿದ್ದೀವಿ. ಈ ಸ್ವಾಭಿಮಾನ, ಈ ಹಾರಾಟ ಚೀರಾಟ, ಈ ರೋಷಾವೇಶ ಒಂದು ವೇಳೆ ಎಲೆಕ್ಷನ್ ನಲ್ಲಿ ಆ ಸಮುದಾಯದ ನಾಯಕರುಗಳು ನಿಂತ ತೋರಿಸಿದ್ರ ಅಂತವ್ರು ರೋಡಿಗೆ ಬರ್ತಿದ್ರು, ನಾವು ರಾಜಕೀಯದಾಗಿರ್ತಿದ್ವಿ. ಒಂದು ತಲೆ ಇದೇ ತಲೆ ಇಟ್ಕೋರಿ ನೀವು. ಅಂಬೇಡ್ಕರ್ ಅವ್ರು ಹೇಳ್ತಾರ, ಮೊದಲೆಲ್ಲ ಆಳ್ವಿಕೆ ಮಾಡೋರು ರಾಜರು ರಾಜ ಮನೆತನದಿಂದ ಹುಡ್ತಿರು, ಆದ್ರೆ ಈಗ ಚುನಾವಣಾ ಡಬ್ಬಿ ಹುಡ್ತಾರ. ಅದಕ್ಕಾಗಿ ಸಮಾಜದ ನಾಯಕರುಗಳನ್ನ ಆಯ್ಕೆ ಮಾಡಿಕೊಂಡ್ರೆ ನಾವೇ ರಾಜರುಗಳಾಗ್ತೀವಿ. ತಾವುಗಳು ಈ ಮಾತು ಅರ್ಥ ಮಾಡ್ಕೊಂಡು ಈಗ ಏನ್ ಒಗ್ಗಟ್ಟು ಜನ ಸೇರಿರಲ್ಲ, ಅದು ಎಲೆಕ್ಷನ್ ನಿಮ್ಮ ತಾಕತ್ತು ತೋರಿಸ್ಬೇಕು. ಇದು ಇವತ್ತ ಕೊನೆ ಆಗ್ಬಾರ್ದು. ಈ ಭಯ ಎಲ್ಲರಲ್ಲಿ ಇರ್ಬೇಕಪ್ಪ ಅಂತಂದ್ರ ಯಾ ಸಮಾಜದ ನಾಯಕರುಗಳು ನಿಂತಿರ್ತಾರ, ಹೋಗಿ ಬ್ಯಾರೆಗಳು ಚೀಲ ಅಲ್ಲಾರ್ದೇನೆ, ಗುಲಾಮರ ಅಲ್ಲಾರ್ದೇನೆ ನಿಮ್ಮ ಸಮಾಜದವ್ರು ನಿಂತ ಗೆದ್ದ ತೋರಿಸ್ರಿ. ಅವಾಗ ಯಾರು ಸನಿ ಬರಂಗಿಲ್ಲ. ಅದಕ್ಕಾಗಿ ಈ ಒಂದು ಹೋರಾಟಕ್ಕೆ ನಮಗೆ ಅವ್ರು ಇಲ್ಲಪ್ಪ ಅಂತಂದ್ರು ನಮ್ಮ ಸ್ವಾಭಿಮಾನದ ಸಿಂಹ ವಿಠಲ್ ಹೇರೂರ್ಜಿ ಅವ್ರು ಯಾವಾಗ್ಲೂ ಜೊತೆಗಿರ್ತಾರ. ಸ್ವಾಭಿಮಾನದ ಸಿಂಹ ವಿಠಲ್ ಹೇರೂರವರಿಗೆ, ಸ್ವಾಭಿಮಾನದ ಸಿಂಹ ವಿಠಲ್ ಹೇರೂರವರಿಗೆ.
ನನ್ನ ತವರಿನವರಿಗೆ ಇಷ್ಟೊಂದು ಒಂದಾಗಿ ಬಂದಿರೋದು ನೋಡಿ ಬಹಳ ಖುಷಿ ಆಗ್ತಾ ಇದೆ ನನಗೆ. ನನ್ನ ಬೀದರ್ನಲ್ಲಿ ನನ್ನ ಗಂಡನ ಮನೆಗೆ ನ್ಯಾಯ ಸಿಕ್ಕಿದೆ, ನನ್ನ ತವರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಳಗಡೆ ಬಹಳಷ್ಟು ಹೊರಗಿದೆ. ನಾನಿಲ್ಲಿ ಯಾಕೆ ಬಂದಿದ್ದು ಅಂದ್ರೆ ನನ್ನ ತವರಿನವರಿಗೆ ನ್ಯಾಯ ಸಿಗಬೇಕು. ಮುಖ್ಯಮಂತ್ರಿವರೆಗೂ ಹೋಗಿ ನಾನು ಇದನ್ನ ಅವ್ರ ಮುಂದೆ ಇಡಬೇಕು ಅಂತ ಹೇಳ್ಬಿಟ್ಟೆ ನಾನು ಈ ಪಾದಯಾತ್ರೆಯಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಅದು ಏನಿದ್ರು ಕೂಡ ಸರ್ಕಾರಕ್ಕೆ ಒಪ್ಪಿಸೋದು ಒಳ್ಳೆಯದು. ಯಾರಿಗೋ ಮಾತು ಕೇಳಿ ಕೆಲವರು ಕಿಡಿಗೇಡಿಗಳು ಮಾತಾಡ್ತಾರೆ. ಅಯ್ಯ ಅಂದರೆ ಸ್ವರ್ಗ, ಎಲ್ಲವೋ ಅಂದರೆ ನರಕ ಅಂತೆ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಆ ಒಂದು ಸ್ಥಾನದಲ್ಲಿ ಸಾವಿರಾರು ವಚನಗಳ ಸರದಾರ ನಮ್ಮ ಅಂಬಿಗರ ಚೌಡಯ್ಯನವರ ವಂಶಸ್ಥರು ನಾವು. ಅದನ್ನ ಅವರು ಮರಿಬಾರ್ದು. ನಾವು ವಾಲ್ಮೀಕಿ ಆಗ್ಲಿ, ಅಂಬಿಗರ ಚೌಡಯ್ಯನವರಾಗ್ಲಿ, ನಾವೆಲ್ಲ ಸೋದರರಿದ್ದಂಗೆ. ಅದೇನಿದ್ರು ಕೂಡ ಕಾನೂನು ಚೌಕಟ್ಟಿನಲ್ಲಿ ನಾವಿರ್ಬೇಕು. ನೀವೇನ್ ಮಾತಾಡಿದ್ದೀರಾ ಅದನ್ನ ವಾಪಸ್ ತಗೊಳ್ಬೇಕು. ನೀವು ಈ ಮಾತನ್ನ ವಾಪಸ್ ತಗೊಳ್ಳೋವರೆಗೂ ನಾವು ಇದೇ ರೀತಿ ಉಗ್ರ ಹೋರಾಟ ಮಾಡ್ತಾ ಇರ್ತೀವಿ ಬಂಧುಗಳೇ. ನೀವೆಲ್ಲರೂ ಸೇರಿ ಈಗ ಏನು ಮಾಡ್ತಾ ಇದ್ದೀರಾ ಇದನ್ನ ಮುಂದೆ ಹಾಗೆ ಕಂಟಿನ್ಯೂ ಮಾಡಬೇಕು. ಮತ್ತೆ ನಾವು ಇಲ್ಲಿ ಈ ಒಂದು 12ನೇ ಶತಮಾನದಲ್ಲಿ ವಚನಕ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಅನುಭವ ಮಂಟಪದಲ್ಲಿ ಆ ಒಂದು ಸಂಸತ್ತಿನಲ್ಲಿ ಮೊದಲು ಸಂಸತ್ತು ಹುಟ್ಟಿದ್ದು ಬಸವ ಕಲ್ಯಾಣದಲ್ಲಿ. ಆ ಒಂದು ಸಂಸತ್ತಿನಲ್ಲಿ ನಮ್ಮ ಅಂಬಿಗರ ಚೌಡಯ್ಯನವರಿಗೆ ವಚನಗಳ ಸರ್ದಾರ ಅಂತ ಒಂದು ಬಿರುದನ್ನು ಕೊಟ್ಟಂತ ನಮ್ಮ ಅಣ್ಣ ಬಸವಣ್ಣನವರು, ಅಂತ ವಂಶಸ್ಥರು ನಾವು. ಅದನ್ನ ನೀವು ಅರ್ಥ ಮಾಡ್ಕೊಂಡು ವಾಲ್ಮೀಕಿ, ರಾಮಾಯಣ, ಮಹಾಭಾರತ ಬರೆದಂತವರು ನಾವು. ನಾವು ಸೋದರತ್ವದಿಂದ ಇರಬೇಕು, ಎಲ್ಲರೂ ನಾವು ಅಣ್ಣ ತಮ್ಮಂದ್ರ ತರ ಇರಬೇಕು. 95ರಲ್ಲಿ ನಮ್ಗೆ ಅವಾಗ ನ್ಯಾಯ ಸಿಕ್ಕಿತ್ತು. ನನ್ನ ತವರಿನ ಕುಟುಂಬದವರು ಎಷ್ಟೋ ಕುಟುಂಬದವರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ರು. ಆದ್ರೆ ಕೆಲವು ಅನಿವಾರ್ಯಗಳಿಂದ ಬೀದರ್ ಡಿಸ್ಟಿಕ್ಗೆ ಒಂದು ST certificate ಕೊಡುವಂತದ್ದಾಯಿತು ಬಂಧುಗಳೇ. ಈಗ ಇನ್ಮೇಲಾದ್ರೂ ಕೂಡ ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಅವ್ರ ಮುಂದೆ ಈ ಒಂದು ಸಮಸ್ಯೆಯನ್ನು ಇಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. 95ರಲ್ಲಿ ಇದೇ ದಿವಂಗತ ಬಿ ನಾರಾಯಣರವರು ನನ್ನ ಯಜಮಾನರು ಎಷ್ಟೋ ಕುಟುಂಬಗಳಿಗೆ ಇವತ್ತಿನ ದಿನ ಎಷ್ಟೋ ಕುಟುಂಬಗಳ ಮನೆಯಲ್ಲಿ ದೀಪ ಉರಿತಾ ಇದೆ. ಅವರು ST certificate ತಗೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಅದು ನನ್ನ ತವರಿಗೆ ಬರಬೇಕಾಗಿದ್ದನ್ನ ಅದು ಅನಿವಾರ್ಯ ಇತ್ತು, ಆ ಭಾಗಕ್ಕೆ ಹೋಯ್ತು. ಅದಕ್ಕೆ ಕಾರಣ ದಿವಂಗತ ಬಿ ನಾರಾಯಣರಾವ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ.
ಇನ್ನಾದ್ರೂ ನನ್ನ ತವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ನಮ್ಮ ಯಜಮಾನ್ರು ಇದ್ದಾಗ ನಾನು ಬಹಳಷ್ಟು ಹೇಳ್ತಿದ್ದೆ. ಈಗ ಅವರಿಲ್ಲ. ಅವ್ರು ಇದ್ದಿದ್ರೆ ನಿಜವಾಗ್ಲೂ ಇಷ್ಟೊತ್ತಿಗೆ ನನ್ನ ತವರಿನವರು ಕೂಡ ಎಷ್ಟೇ ಸರ್ಟಿಫಿಕೇಟ್ ತಗೊಂಡು ಎಷ್ಟೋ ಕುಟುಂಬಗಳು ಒಳ್ಳೆ ಇದ್ರಲ್ಲಿ ಸಂಸಾರ ಮಾಡ್ತಾ ಇದ್ರು ಅನ್ನಿಸ್ತಾ ಇದೆ. ಈಗ ನಾವೆಲ್ಲರೂ ಇದ್ದೀವಿ, ನಾವೆಲ್ಲರೂ ಸೇರಿ ಮುಖ್ಯಮಂತ್ರಿ ಅವರಿಗೆ ಒಂದು ಮನವಿ ಮಾಡ್ಕೊಳ್ಳೋಣ. ಅವರು ಯಾರು ಅದನ್ನ ನಾವು ನೋಡ್ಬೇಕು. ಆಕ್ಚುಲಿ ಸರ್ಕಾರದಲ್ಲಿ ಮನವಿ ಮಾಡಿ ನಾವು ನಮ್ಮ ಕೆಲಸವನ್ನು ಗೆದೆಯೋ ಕೆಲಸ ಮಾಡ್ಬೇಕು. ಆದ್ರೆ ಅವ್ರು ಏನೇ ಅನ್ಲಿ ಅವ್ರಿಗೆ ನಾವು ಕಿವಿ ಕೊಡದೆ ಅವ್ರ ಪಾಡಿಗೆ ಅವ್ರ ಅಂತ ಇರ್ತದೆ. ನಾಯಿ ಆನೆ ಹೋಗ್ತಾ ಇರ್ತದೆ, ನಾಯಿ ಬೊಗಳ್ತಾ ಇರ್ತದೆ ಅನ್ನಂಗೆ ಅವ್ರು ಏನೇ ಅಂದ್ರೂ ಕೂಡ ನಾವು ನಮ್ಮ ಕೆಲಸ ಏನಿದೆ ನಾವು ಮಾಡ್ಕೋಬೇಕು ಅಂತ ಹೇಳಿಕ್ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಅವರು ಕೂಡ ನಮ್ಮ ಸೋದರರಿದ್ದಂಗೆ. ದಯವಿಟ್ಟು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಈ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಗಲಾಟೆ ಇನ್ನ ಗುರುಗಳು ಮಾತಾಡೋರಿದ್ದಾರೆ, ಗಲಾಟೆ ಮಾಡ್ದಂಗೆ ನಿಶಬ್ದವಾಗಿ. ಇಷ್ಟೊಂದು ಜನಸಾಗರ ನೋಡ್ತಾ ಇದ್ದೀನಿ. ನನ್ನ ತವರಿನಲ್ಲಿ ಇಷ್ಟು ಒಗ್ಗಟ್ಟಿದೆ ಅಂತಂದ್ರೆ ನನಗೆ ಬಹಳ ಖುಷಿ ಆಗುತ್ತೆ. ಸೊ ಅದಕ್ಕಾಗಿ ಈಗ ಗುರುಗಳು ಮಾತಾಡ್ತಾ ಇದ್ದಾರೆ, ನನಗೆ ಇಲ್ಲಿ ಕರೆಸಿ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮುಖಂಡರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಯಾರು?